So hi, hello, ನಮಸ್ಕಾರ ಕುಡ್ಲ. ಯಾನಿಕ್ಲ ಮೋಕೆದ 70 ಬ್ರದರ್ಸ್ ಪಾತಿರೋದಲ್ಲೇ. ಅದು ವಿಷಯ ಎಂಡ ಒಂಜಿ ಬೈಕ್ ರೇಸ್ ಉಂಡು ನಮ್ಮ ಬೆಳ್ತಂಗಡಿ ಸೈಡ್. ಸೊ ಐಸ್ ನಮ್ಮ ಆಲ್ರೆಡಿ ರೀಚ್ ಆತು ನಾವು ಟ್ರ್ಯಾಕ್ದಡಿ. ರೇಸ್ ಪೂರ ಸ್ಟಾರ್ಟ್ ಆಗ್ತದೆ. ನಮ್ಮ ಅಂಚ ಭಯಂಕರ ದಮ್ಮುಂಡು ಐಸ್, ಫುಲ್ಲು ಸೆಕೆ, ಹೆವಿ ಸೆಕೆ ಉಂಡು ಐಸ್. ಬಂದುಲೆ ಒಂದು ಒಲ್ಪ ನಡಪ ಮಂಡ ಸೌಹಾರ್ದ ಫ್ರೆಂಡ್ಸ್ ಪೊರ್ಮಾಜೆ PANAKAJE ಪೊರ್ಮಾಜೆ ಪೊರ್ಮಾಜೆ ಮೂಲು ಮೂಲು ನಡಪೆರುಂಡು ರೇಸ್. ಪ್ರಥಮ ವರ್ಷ ಬೈಕ್ ರೇಸ್ ಫಸ್ಟ್ ಟೈಮ್ ಆವೊಂದುಂಡು ಮುಲ್ಪ. ಬಾರಿ ಒಂಜಿ ಬಾರಿ ಸೋಕುದೊಂದು ಟ್ರ್ಯಾಕ್. ಒಂಜಿ ವೀಕ್ಷಕರಿಗೆ ತೂಯೆರೆ ಒಂಜಿ ಸ್ಟೇಡಿಯಂ ಇತ್ತಲ ಕೊಂಡು ತಿರ್ತ್ ಗ್ರೌಂಡ್ ಮಿತ್ತಡ್ ತಿ ಇಂಚ ಹೈಟ್ ಆದ್ ತೂಯೆರೆ ಎಡ್ಡೆ ಮಾತ ಕ್ಯಾಚರ್ ಆಪುಂಡು ನಮಕ್ ತೂಯೆರೆ. ಮಾತ ರೈಡ್ ರೈಡ್ ಪೂರ ತೂಡು ನಮಕ್ ಆನ ಎಡ್ಡೆ ಟ್ರ್ಯಾಕ್ ಉಂಡು, ಬಾರಿ ಸೋಕಾತುಂಡು, ಬೆಸ್ಟ್ ಉಂಡು. ಬೊಕ ಟ್ರ್ಯಾಕ್ ಬೆಸ್ಟ್ ಉಂಡು, ಅಡಿಪೊಲಿ ಉಂಡು.
ಆಗಮಿಸಿದಿರಿ. ತಮ್ಮನ್ನು ನಾನು ಪ್ರೀತಿಪೂರ್ವಕವಾಗಿ ಸಂಘಟಕರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಜಲೀಲ್ ಬಾಬಾ ಸರ್ ಅವರೇ, ದಯವಿಟ್ಟು ತಾವುಗಳು ವೇದಿಕೆಗೆ ಬರಬೇಕು. ಖಂಡಿತ ರಿಯಾಜಿನ್ ಅವರೇ, ಆಪತ್ ಬಾಂಧವ ಬೆಳ್ತಂಗಡಿಯ ಜಲೀಲ್. ಲೋಕಲ್ ವಿಭಾಗ ಆಯ್ನಷ್ಟು ಬೇಗ ಬಂದಿದೆ ಪುತ್ತರ್ ಕೂಡಲೇ. ಲೋಕಲ್ ವಿಭಾಗದ ರೈಡರ್ಗಳು ಆದಷ್ಟು ಬೇಗ ಬಂದು ಹೆಸರು ಕೊಡಿ. ಇದು ನೋಡಿ, ಮಕ್ಕಳ ವಿಭಾಗದಲ್ಲಿ ಟ್ರಯಲ್ಗಾಗಿ ಹೋಗುತ್ತಿರುವಂತಹ ವಿಭಾಗದಲ್ಲಿ 8 ವರ್ಷದ ಬಾಲಕ ಸೈಯದ್ ಸೈದ್ ಬೀರೂರು. ಬೀರೂರು ಮಕ್ಕಳ ವಿಭಾಗದ ರೈಡರ್ ಆಗಿ. ನಂಬರ್ 2, ಫಸ್ಟ್ ನಂಬರ್ 1 ಅಲ್ಲಿ ಆಭರಣ ಬಸವನಗುಡಿ. Next rider number 3 Kiran Poojary, Abharana buyers
ಅಲ್ಲಿ ಬೈಕ್ ಓಡುದು ಬೇಡ, ಬೈಕ್ ಬಿದ್ದರೆ ಯಾರು ಹೋಗುದು ಬೇಡ, ಗ್ರಾಂಡ್ ಕರೀತಾರೆ. ಖಂಡಿತ ದಯವಿಟ್ಟು ಯಾರು ಟ್ರಾಕಿನ ಒಳಗಡೆ ಬರಬೇಡಿ. ಎಲ್ಲ ಕಡೆಯೂ ಸ್ವಯಂ ಸೇವಕರ ನಮ್ಮೊಂದಿಗಿದ್ದಾರೆ. ಬಹಳಷ್ಟು ಸಹಕಾರವನ್ನು ಕೂಡ ನೀಡ್ತಾ ಇದ್ದೀರಿ. ಬಿಸಿಲು
ಕಿರಣ್ ಪೂಜಾರಿ.
Number 4.
ಅಧ್ಯಕ್ಷರಾಗಿರುವಂತಹ ರಾಜೇಶ್ ಕುಲಾಲ್ ತಮ್ಮನ್ನು ಆತ್ಮೀಯವಾಗಿ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದಾರೆ. ಸೌಹಾರ್ದ ಫ್ರೆಂಡ್ಸ್ ಇದರ ಸಂಘಟಕರು.
ವೇದಿಕೆಯಲ್ಲಿ ಈಗಾಗಲೇ ಸೌಹಾರ್ದ ಫ್ರೆಂಡ್ಸ್ ಪಮ್ಮಾಜೆ ಇವರು ಕರೆ ಮಾಡಿದ ಅತಿಥಿಗಳಿದ್ದಾರೆ, ಅವರನ್ನು ಗೌರವಿಸಿ ನಮ್ಮೆಲ್ಲರ.
ಅವರು ಕೂಡ ಬರ್ಬೇಕಂತ ಪ್ರೀತಿಯ ಕರೆಯೆಲ್ಲ ಕೊಡ್ತಾ ಇದ್ದೇವೆ. ನಿಮ್ಮನ್ನು ಆಮಂತ್ರಣ ಮಾಡ್ತಾರೆ ರೈಡರ್ಸ್ ಕ್ಲಬ್ ಮೊಹಮ್ಮದ್ ಪದವು. Only the champion. Yes, ready. Kids ಕ್ಲಬ್ನ ಸ್ಪರ್ಧೆ.
ಅಲ್ಲಿ ಇರ್ಲಿ ಬಿಡಿ, ಇರ್ಲಿ ಬಿಡಿ. ಮತ್ತೆ ಎಲ್ಲಿ ನೋಡುದು? ಜಾಗ ಇಲ್ಲ. ಅವ್ರು ಆ ಕಡೆ ನೋಡ್ತಿದ್ರೆ ಬೈಕ್ ನೋಡಿ. ನಿಮ್ಮ ಹೆಸರನ್ನು ಹೇಳ್ಬೇಕಾ? Chest number. Wire ಬಾಗಲಿಗೆ, wire ಬಾಗಲಿಗೆ ಎಲ್ಲ ಶಾರ್ಟ್ ಆಗಿ. ಆ ಕ್ಯಾಮರಾದ ಹತ್ರ ತುಂಬಾ ಜನ ನಿಂತಿದ್ದಾರೆ, ಸ್ವಲ್ಪ ದೂರ ಹೋಗಿ. ಇದೆ ಕ್ಯಾಮರಾ ನೋಡಿ ಅಲ್ಲಿ.
ಅಲ್ಲಿ ಟೈಮಿಂಗ್ ಆಗುವವರೆಗೆ ಮೈಕಲ್ಲಿ ಹೇಳಬೇಡಿ.
ಪ್ರೇಕ್ಷಕರ ಮಧ್ಯೆ ಬೈಕಿನ ಸೌಂಡ್, ಇದರ ಮಧ್ಯೆ ನಮ್ದೊಂದು ಸೌಂಡ್. ಪುಂಜಾಲಕಟ್ಟೆಯಲ್ಲಿ ಇವತ್ತು ಚಾಂಪಿಯನ್ ಬರಬೇಕು ಅನ್ನುವ
ಬಲೆ ಜೋಕ್ಲೆ ಗಿಡ್ತದಾಂಡ ಏತ್ ಏತ್ ಜನ ಇದ್ದಾರೆ? ಮೂರು ಜನ ಇರ್ಬೋದು.
ಬೈಕ್ ರೇಸ್ ಸ್ಪರ್ಧೆಯ ಅಂತಿಮ ಕ್ಷಣಗಳಲ್ಲಿ ಎಲ್ಲ ಪ್ರೇಕ್ಷಕರು ತಮ್ಮ ಕ್ಯಾಮರಾದ ಕಣ್ಣುಗಳನ್ನು ಇಟ್ಟುಕೊಂಡು ಮಧ್ಯೆ ಬರಬೇಡಿ. ಯಾಕಂದ್ರೆ ಈಗ ಬರುವಂತ ಬೈಕ್ ರೇಸ್ ಒಂದಲ್ಲ, ನಾಲ್ಕು ಬೈಕ್ಗಳು ಏಕಕಾಲದಲ್ಲಿ ಟ್ರ್ಯಾಕ್ ಮೇಲೆ ಬರ್ತದೆ.
ಅವರಿಗೆ ಪಕ್ಕದಲ್ಲಿ ನೀವಿದ್ದೀರೋ, ಈ ಮಣ್ಣಿನ ಮಗ ಒಬ್ಬ ಬರಬೇಕು. ಅದಕ್ಕಾಗಿ ನಾವು ತಯಾರು ಮಾಡಿದ್ದು ಮುನೀರ್. ಮುನೀರ್ ಅವರಿಗೆ ಅಕೀಬ್, ಮೂಡಿಗೆರೆ ಅಕೀಬ್ ರವರು ಬೈಕ್ ಕೊಟ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅಂತ ಮುನೀರ್ ಅವರು ನಮ್ಮ ಜೊತೆ ಇದೆ. ಆ ಮುನೀರ್ ಅವರೇ, ನಿಮಗೆ ಬೆಸ್ಟ್ ಆಫ್ ಲಕ್ ಅಂತ ಹೇಳ್ತಾ ಇದ್ದೀವಿ. ಈ ಮಣ್ಣಿನ ಮಗ ಸತತವಾಗಿ ಈ ಮಣ್ಣಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ತೀರಿ. ಹಾಗಾಗಿ ಈ ಮಣ್ಣಿನ ಮಗ ಬೊಮ್ಮ. Chest number 9, bike number 91. ಇದೀಗ ನೀವು ನೋಡ್ಲೇಬೇಕಾದಂತ ಮತ್ತೋರ್ವ ಸವಾರ ಯಾರಂತ ಕೇಳಿದ್ರೆ ಆಭರಣ ಟೈರ್ಸ್. ನಾನು ಯಾವತ್ತೂ ಕೂಡ ಹೇಳ್ತಾ ಇರ್ತೇನೆ, ಒಬ್ಬ ಒಂದು ಉದಾಹರಣೆ. ಹಲೋ, ರಾಜೇಶ್ ಬಸವನಗುಡಿ, ರಾಜೇಶ್ ಗುಡಿ, ಅದು ಇಂದಿರ ಮೈಕ್. ರಾಜೇಶ್ ಬಸವನಗುಡಿ, ರಾಜೇಶ್ ಅವರ ಹೆಸರನ್ನು ಕೇಳಿದ್ರೆ ಆಗ್ತದೆ ಆಭರಣ ಟೈರ್ಸ್. ಮಡಂತ್ಯಾರು ಮತ್ತು ಪೂಂಜಲ್ಕಟ್ಟೆ ಮಾರ್ಗದ ಮಧ್ಯಭಾಗದಲ್ಲಿರುವಂತಹ ಟೈರ್ಸ್ ಮಳಿಗೆ ಆಭರಣ ಟೈರ್ಸ್. ಇದರ ಮಾಲಕರಾದಂತಹ ರಾಜೇಶ್ ಅವರೇ, ಸ್ವಲ್ಪ ಈ ಕಡೆ ಬನ್ನಿ. ಕ್ಯಾಮರಾದ ಕಣ್ಣುಗಳು ನಮ್ಮನ್ನು ನೋಡ್ತಾ ಇದೆ ಅಂತ ಕಾಣ್ತದೆ. ಕ್ಯಾಮರಾ ಎವಡೆ ಹೋಯ್ತು? ಬೆದ್ರ ಮೀಡಿಯಾ ಎವಡೆ ಉಂಡು? ಎಸ್, ಕ್ಯಾಮರಾದ ಕಣ್ಣುಗಳು ನಮ್ಮನ್ನು ನೋಡ್ತಾ ಇದೆ. Thank you very much. Yes, Rajesh ಅವರು ಸ್ವತಃ ರೆಡಿ ಮಾಡಿದಂತ ಬೈಕ್ ನೋಡಿ. ಈ ಬೈಕ್ ಟೈರ್ಸ್ ಮಾಲಕ ರಾಜ್ ಅಲ್ಲ, ರೆಡಿ ಮಾಡಿದ್ದು ಮಾತ್ರ ಅಲ್ಲ, ಅದನ್ನು ರೆಡಿ ಮಾಡಿದಕ್ಕೆ ಒಬ್ಬ ರೈಡರ್ ಬೇಕಿತ್ತು. ಆ ರೈಡರ್ ಎಲ್ಲಿದ್ದಾರೆ ಅಂತ ಹೇಳಿದ್ರೆ ಚಾಮರಾಜನಗರದಲ್ಲಿ ಅಥವಾ ತಮಿಳುನಾಡು, ಕೇರಳದಲ್ಲಿ ಇಲ್ಲ ಕೂಡ, ಅವರು ಕೂಡ ನಮ್ಮಲ್ಲಿ ಇದ್ದಾರೆ. ಅವರು ಯಾರು ಅಂತ ಕೇಳಿದ್ರೆ ಕೊಲ್ಪದ ಬೈಲಿನ ಪ್ರದೀಪ್ ಅವರದ್ದು. ಚಪ್ಪಾಳೆ. ಪ್ರದೀಪ್ ಅವರೇ, ಬೆಸ್ಟ್ ಆಫ್ ಲಕ್. ಪ್ರಥಮ ಪ್ರಥಮ ಬೈಕ್ ರೇಸ್ ಸ್ಪರ್ಧೆಯಲ್ಲಿ ಈಗಾಗಲೇ ಈ ಹಲೋ ಅಂತೂ ದೂರ ಉಂಟು ಅಂತ ಹೇಳಿದ್ರೆ ಉಂಟು ಅವರಲ್ಲ, ನಮ್ಗೆಲ್ಲರೂ ಕೂಡ ಒಂದು ರೀತಿಯ ಚಾರು ಅವರ ಅರ್ನವರ ಒಂದು ಹೆಲ್ಮೆಟ್ ಎತ್ತನ ತೂವರು ಗಡ್ಡ 35 ಕಿಲೋಮೀಟರ್ ಉಂಟು. ಆತೇ ಪೊರ್ಲು ಉಳ್ಳೇರು. ಆರು ಏತು ಜನಕ್ಕೆ ತರಬೇತಿ ಕೊಡ್ತೀರ ನಂಗೆ ಗೊತ್ತುಂಟು. ಜೊತೆಗೆ ಹಲವಾರು ಪ್ರಶಸ್ತಿಗಳನ್ನು ಕೂಡ ಪಡೆದಿದ್ದಾರೆ. ಮತ್ತು ಸತತ ನಾನು ಹೇಳ್ತಾ ಇದ್ದೆ, ನಮ್ಮ ಲೋಕಲ್ ಹೀರೋಗಳು ಹೀರೋ ಆಗಬೇಕು, ಪ್ರಶಸ್ತಿ ಗೆಲ್ಲಬೇಕು. ಇವತ್ತು ಲೋಕಲ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸಂತು ಅರ್ವಾರ್ ಅವರು ಇವತ್ತು ಲೋಕಲ್ ಸ್ಪರ್ಧೆ ಬೆಸ್ಟ್ ರೈಡರ್ಗೆ ಆಯ್ಕೆ ಆಗಿದ್ದಾರೆ. ಸಂತು ಅರ್ವಾರ್, ಚೆಸ್ಟ್ ನಂಬರ್ 5 ಬೈಕ್. ಕನ್ನಡದವರು ಕೂಡ ಬೈಕ್ ಸವಾರಿಯಲ್ಲಿ ಸವಾಲನ್ನು ಕೊಡ್ತಾರೆ. ಅದು ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಬೈಕ್ ಸವಾರರಲ್ಲಿ ಅವರಿಗೆ ದಕ್ಷಿಣ ಕನ್ನಡದ ನಾವುಗಳು ಕೂಡ ಯಾವತ್ತು ಬಿಟ್ಟು ಕೊಡುವುದಿಲ್ಲ ಎಂಬುದಕ್ಕೆ ಒಂದು ಉದಾಹರಣೆ, ಒಂದು ಅಪ್ರತಿಮ ಪ್ರತಿಭೆ ಕಿರಣ್ ಪೂಜಾರಿ. ಕಿರಣ್ ಪೂಜಾರಿ ಅವರು ಟ್ರ್ಯಾಕ್ ಮೇಲೆ ಬಂದ್ರೆ ಅಂತ ಹೇಳಿದ್ರೆ ಪ್ರೇಕ್ಷಕರಿಗೆ ಒಂದು ರೀತಿಯಲ್ಲಿ ಮರಳು ಮರಳಾಗ್ತದೆ. ಕ್ಯಾಮರಾ ಬತ್ತೋಡ, ಕ್ಲಾಪ್ ಹಾಕೋಣ. ಅಂತ ಒಬ್ಬ ಬೈಕ್ ಸವಾರ ಕಿರಣ್ ಪೂಜಾರಿ ಅವರು ನಮ್ಮ ಜೊತೆ ಇದ್ರೆ ಯಾವತ್ತೂ ಕೂಡ ಅವರ ಎದೆ ಸಂಖ್ಯೆ 6 ಇದೆ. ಇವತ್ತು ಎದೆ ಸಂಖ್ಯೆ ಇವತ್ತು 12 ಸಿಕ್ಕಿದೆ. ಇದಕ್ಕೆ ಎಷ್ಟು ಸಿಗ್ತದೆ ಗೊತ್ತಿಲ್ಲ. ಆದ್ರೆ ಬೈಕ್ ಸಂಖ್ಯೆ ಯಾವತ್ತು ಕೂಡ ಧೋನಿ ಹೊಡಿತಾರೆ 6, ರೋಹಿತ್ ಶರ್ಮಾ ಹೊಡಿತಾರೆ 6, ಕಿರಣ್ ಪೂಜಾರಿ ಅವರ ಬೈಕ್ ಸಂಖ್ಯೆ 6. ಹಾಗಾಗಿ ಕಿರಣ್ ಪೂಜಾರಿ ಅವರು ಕೂಡ ಇವತ್ತಿನ ಲೋಕಲ್ ಹೀರೋಗಳಾಗಿ ಕಾಣಿಸ್ಕೊಳ್ತಾರೆ. ಈ ನಾಲ್ಕು ಜನ ಪ್ರತಿಭೆಗಳು, ಸಂತು ಮತ್ತು ಕಿರಣ್.
ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಗ್ರಾಮ ಪಂಚಾಯತ್ ಮಾಲಡಿಯ ಸದಸ್ಯರಾಗಿರುವಂತಹ ಶ್ರೀಯುತ ಉಮೇಶ್ ಇವರಿಗೆ ಸೌಹಾರ್ದ ಫ್ರೆಂಡ್ಸ್ ಬೊಮ್ಮಜೆ PANAKAJE ವತಿಯಿಂದ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ವೇದಿಕೆ ಮೇಲೆ ಉಪಸ್ಥಿತರಿರುವ ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವಂತಹ ಶ್ರೀಯುತ ಉಮೇಶ್ ಇವರಿಗೆ ಅಧ್ಯಕ್ಷರಾಗಿರುವಂತಹ ನವಾಜ್ ಇವರು ಗುಲಾಬಿ ಹೂವಿನ ಜೊತೆಗೆ ಶಾಲನ್ನು ಹೊದಿಸಿ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
Mike mike ಹಾ ಸೌಂಡ್ thank you. ನೋಡಿ, ಲೋಕಲ್ ವಿಭಾಗದಲ್ಲಿ ಲೋಕಲ್ ಹೀರೋಗಳು ಕಾದಾಡ್ತಾ ಬರ್ತಿದ್ದಾರೆ. ಆರಂಭದಲ್ಲಿ ಕಿರಣ್ ಪೂಜಾರಿ, ಸಂತು ಅರ್ವ. ಆ ನಂತರದಲ್ಲಿ ಓಹೋ ಮುನೀರವರ ಬೈಕ್ ಸ್ವಲ್ಪ ಎಡವಟ್ಟಾಗ್ತಾ ಇದೆ. ಯಾರ ನಂತರದಲ್ಲಿ ಪ್ರದೀಪ್, ಆಭರಣ ಟೈರ್ಸ್ ನೂತನ ಪ್ರತಿಭಾ ಪ್ರದೀಪ್ ರವರು ಕೂಡ ಬರ್ತಾ ಇದ್ದಾರೆ. ಕಿರಣ್ ಪೂಜಾರಿಯವರ ಶರವೇಗಕ್ಕೆ ಯಾವುದೇ ಕಡಿವಾಣ ಇಲ್ಲ. ನಾನು ಯಾಕೆ ಚಾಂಪಿಯನ್ ಎಂಬುದನ್ನು ಮತ್ತೆ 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 ನಿರೂಪಿಸ್ತಾ ಇದ್ದಾರೆ.
ಗೊರ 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 ಗೊರ.
ಬಹಳಷ್ಟು ಅಂತರದಲ್ಲಿ ಕಾಯ್ದುಕೊಂಡು ಬರ್ತಿರುವಂತಹ ಕಿರಣ್ ಪೂಜಾರಿಯವರ ವೇಗಕ್ಕೆ ಸಂತು ಅನ್ವರವರ ಸವಾಲಿದೆ. ಸವಾಲಿಗೆ ಮತ್ತೊಬ್ಬ ಆಭರಣ ಟೈರ್ಸಿನ ಯುವ ಪ್ರತಿಭೆ ಪ್ರದೀಪ್ ರಾಜೇಶ್ ಅವರು ಪರಿಚಯ ಮಾಡಿದಂತ ರಾಜೇಶ್ ಅವರ ಬತ್ತಳಿಕೆಯಲ್ಲಿ ಫಾಸ್ಟ್ ವೇಗ ಪ್ರದೀಪ್.
ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ ರಾಜಶೇಖರ್ ಶೆಟ್ಟಿ.
Korea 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 Korea.
Kiran ಮತ್ತೆ ನೋಡಿ ಸ್ವಲ್ಪ ಎಡವಟ್ಟು ಮಾಡಿದ್ರೆ ಬೈಕ್ ಹೇಗೆ ಬರ್ತದೆ ನೋಡಿ. ಕಿರಣ್ ಮತ್ತೆ
ಗೊರ ಗೊರ ಗೊರ. ಎಲ್ಲ ಮೆಲ್ಲ.
ನಾನು ಎಕಡೆ ಬಂದೆ ಎಕ್ಕ ಚೂರು ಬರಿಕೊಂತಲೇ ಅಂದೆ ಈ ತಕ್ಲೆ ಏರ್ಲ ತೋತಿ ಟ್ರ್ಯಾಕ್ ಮಾತ್ರ ತೋಜಿಲ್ಲ. ವಿಶೇಷ ಅಂದ್ರೆ ನಮ್ಮ ಯುವ ಪ್ರತಿಭೆ ಪ್ರದೀಪ್ ರವರು ನೋಡಿ, ಆಭರಣ ಟೈರ್ಸ್ ಮಾಡಿದಂತ ಬೈಕ್ ಅಲ್ಲಿ ಹೇಗೆ ಬರ್ತಾ ಇದ್ದಾರೆ ನೋಡಿ. ಓ ಫಯಾಜ್, ನೀವು ಅವ್ರನ್ನ ಹೇಳಿಲ್ಲ ನೋಡಿ, ಯುವ ಪ್ರತಿಭೆ ಮೊದಲ ಬಾರಿಗೆ ಬೈಕ್ ಸವಾರಿ, ಮೊದಲ ಬಾರಿಗೆ ಬೈಕ್ ಸವಾರಿ ಮಾಡ್ತಾ ಇದ್ದಾರೆ.
Slow slow slow.
ಆಭರಣ ಟೈರ್ಸ್ ರಾಜೇಶ್ ರವರು ಮಾಡಿದಂತ, ಸ್ವತಃ ಅವರೇ ಮಾಡಿದಂತ ಬೈಕ್.
ಕಿರಣ್.
ಬೈಕ್ ಆದ್ಮೇಲೆ ವೇದಿಕೆಯಲ್ಲಿ ಈಗಾಗಲೇ ಅಭ್ಯಾಗತರನ್ನು ಈಗಾಗಲೇ ಬರಮಾಡಿಕೊಂಡಿದ್ದಾರೆ. ಮತ್ತೊಬ್ಬರು ಮತ್ತೆ ಬೇರೆ ಯಾವುದೇ ರೀತಿ ಕಾರ್ಯಕ್ರಮ ಮಾಡಿದ್ರು ಅದರಲ್ಲಿ ಸಂಘಟನಾ ಅಂತ ಹೇಳಿದ್ರೆ ರಾಜಶೇಖರ್ ಶೆಟ್ಟಿ ಅವರು ಇರ್ತಾರೆ.
ಸಂಘಟಕರು, ಸಂಘಟಕರು ಬನ್ನಿ. ಇಸ್ಮಾಯಿಲ್.
ರಾಜಶೇಖರ್ ಇದ್ದಾರೆ ಅಂತ ಹೇಳಿದ್ರೆ ಆ ಕಾರ್ಯಕ್ರಮ ಸ್ವಲ್ಪ ಯಶಸ್ಸನ್ನು ಪಡ್ಕೊಡ್ತಿದೆ ಅಂತ ರಾಜಶೇಖರ್ ಅವರು ಈ ಸಂದರ್ಭದಲ್ಲಿ ವೇದಿಕೆ ಅತ್ಯಂತ ಪ್ರೀತಿ.
ಇಸ್ಮಾಯಿಲ್ ಒಮ್ಮೆ ಬನ್ನಿ, ಇಲ್ಲಿ ಬನ್ನಿ. ಅಪ್ಪನವರೇ.
ನೋಡಿ, ಅಲ್ಲಿ ಸಂಘಟಕರೇ, ಓ, 5 ಲ್ಯಾಪ್ ಅಂದ್ರೆ ಟೈಮ್ ಎಷ್ಟಾಯ್ತು? ಒಂದು ಲ್ಯಾಪ್ 2.5 ನಿಮಿಷ ಬೇಕು. ಸ್ವಲ್ಪ ಯೋಚನೆ ಮಾಡಿ. ಅವ್ರು ರಮ್ಲಾ, ರಮ್ಲಾ, ಮೊಮ್ಮ. ಆದ್ಮೇಲೆ ಇದೀಗ 5
ಇದು ಬೈಕ್ ರೈಡ್, ಇದು ಬೈಕ್ ರೈಡ್, ಇದು ಬೈಕ್ ರೈಡ್.
ಮಕ್ಕಳೆಲ್ಲ ಜಾಗ್ರತೆ. ಜಾಗ್ರತೆ ಗೊತ್ತು ಬರಲಿ. ಪ್ರೇಕ್ಷಕರೇ, ದಯವಿಟ್ಟು ಜಾಗ್ರತೆ ಇರಿ. ಬೈಕ್ ಬರುವಾಗ ಅಡ್ಡ ಓಡಬೇಡಿ. ಎಲ್ಲಿ ನೋಡಿದ್ರಲ್ಲಿ ಜನ.
ಮುನೆ ಈ ಮಣ್ಣಿನ ಮಗ ಸೈಯದ್ ಸೈನ್. ಈಗಾಗಲೇ ಕಿಡ್ಸ್ ವಿಭಾಗದಲ್ಲಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡ ಸೈಯದ್ ಸೈನ್ ಇವರಿಗೆ 4.1. ಶಾಫಿ ಅವರೇ, ನೀವೇ ಈ ಪ್ರಶಸ್ತಿ ನೀಡಬೇಕಂತ ವಿನಂತಿ ಮಾಡ್ತಿದ್ದೆ. Syed Zain, second prize goes to Syed Zain Raja. Surag Rai, Surag Rai, ಶ್ರೀಯುತ ವಿನ್ಸೆಂಟ್ ಡಿಸೋಜ ಈ ಪ್ರಶಸ್ತಿ ಕೊಡ್ಬೇಕು ಸರ್. ಸುರಾಗ್ ರೈ, 6 ಇಯರ್, ಕೇವಲ 6 ವರ್ಷದ ಬಾಲಕ ಸುರಾಗ್ ರೈಗೆ ಜೋರಾಗಿ ಚಪ್ಪಾಳೆ ಹೊಡೀರಿ. ವಿನ್ಸೆಂಟ್ ಅವರೇ, ಈ ಪ್ರಶಸ್ತಿ ನೀವು ಕೊಡ್ಬೇಕಂತ ವಿನಂತಿ ಮಾಡ್ತಿದ್ದೇವೆ. ಸುರಾಗ್ ರೈ, ಸುರಾಗ್ ರಾಯ್ ಅವರಿಗೆ ತೃತೀಯ ಪ್ರಶಸ್ತಿ ಬರ್ತಾ ಇದೆ. ಈ ಪ್ರಶಸ್ತಿಯನ್ನು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದಂಥ ಶ್ರೀಯುತ ವಿನ್ಸೆಂಟ್ ಅವರು ಕೊಡ್ತಾ ಇದ್ದಾರೆ. Congratulations Mister Surag Rai, keep it up. Local ವಿಭಾಗದಲ್ಲಿ ದ್ವಿತೀಯ ಬಹುಮಾನ ಪಡೆದಂತ ಆಭರಣ ಟೈರ್ಸ್ ನ ನೂತನ ಚಾಂಪಿಯನ್ ಬರಬೇಕು. ಹೋದಂತ ಒಬ್ಬ ಅದ್ಭುತವಾದಂತ ಬೈಕ್ ಚಾಲಕ ಪ್ರದೀಪ್ ಅಂತ ಹೇಳಿ, ಆಭರಣ ಟೈರ್ಸ್ ತೃತೀಯ ಪ್ರಶಸ್ತಿ ಬರ್ತಾ ಇದೆ. ಕಂಗ್ರಾಚುಲೇಷನ್ ಟೀಮ್ ಆಭರಣ. ಆಮೇಲೆ Santu Arva. Second prize goes to Santu Arva. Please come and collect your cash prize and trophy. Santu Arva ದಯವಿಟ್ಟು ಬರಬೇಕು. ಲೋಕಲ್ ಕ್ಲಾಸ್ನಲ್ಲಿ 5,000 ನಗದು ಜೊತೆಗೆ selection Santu. So look at the Santosh team. Santosh team ನಾವು ವೆರಿ ಹ್ಯಾಪಿ. ಬೆಲೆ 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 ಬೆಲೆ. Second place bagged by Santu Arva. ಆರ್ನ ಗಡ್ಡಡಿ 25 ಜನ ಕುಲ್ಲಲ್ಲಿ ಟ್ರೋಫಿ ದಿಲ್ಲ. ಎಸ್, ಖುಷಿ. S, Santu Arva. Glamour, excellent, elegant, extraordinary is none other than champion of local class with a time span 4.59.79 second is none other than Pujari, Kiran Pujari. Kiran Pujari from Team Abharana. ಈ ಪ್ರಶಸ್ತಿಯನ್ನು ಪಮ್ಮಾಜೆ ಸೌಹಾರ್ದ ಫ್ರೆಂಡ್ಸ್ನ ಗೌರವಾಧ್ಯಕ್ಷ ಶ್ರೀಯುತ ಇಸ್ಮಾಯಿಲ್ ರವರು ಕೊಡ್ತಾ ಇದ್ದಾರೆ. ವೇದಿಕೆಯಲ್ಲಿ ಎಲ್ಲರೂ ಎದ್ದು ನಿಂತ್ಕೊಡ್ಲಿ, ತೊಂದರೆ ಇಲ್ಲ. ಇದು ಚಾಂಪಿಯನ್. ಮತ್ತೆ ಟೀಮ್ ಆಭರಣ ಇದರ ಚಾಂಪಿಯನ್ ರೈಡರ್ ಕಿರಣ್ ಪೂಜಾರಿ.
ಇದನ್ನು ಡಾಕ್ಟರ್ ನಿಯಾಜ್ ರವರು ಕೊಡ್ಬೇಕು ಸರ್, ಇದು ನೀವು ಕೊಡ್ಬೇಕು. ಒಬ್ಬ ಚಾಂಪಿಯನ್ಗೆ ಚಾಂಪಿಯನ್ ಕೊಡ್ಬೇಕು. ಆ ಕಿರಣರೇ, ಇನ್ನೇ ಮಸ್ತ್ ಸೆಲ್ಫಿ ದೆಪ್ಪೊಲಿ. ರಾಜರೇ, ಬುಡದಿ ಕಡಪುಡ್ಲೆ ಫಸ್ಟ್. ಆ beauty, the champion rider, super rider, one of the super rider ಚಿತ್ತ ಕಿರಣ್ ಸರ್ ಅವರಿಗೂ ಮುಸ್ತಫಾ ಬಾಯಿ ಅವರು ಕೊಡ್ತಾ ಇದ್ದಾರೆ ಪ್ರಶಸ್ತಿಯನ್ನು, ಸ್ವೀಕಾರ ಮಾಡಬೇಕು. Fourth place goes to Munir with a good timing, 5.26.03. He back at the fourth place. Congratulations, Munir. Sir, ಒಂಚೂರು ರೈಡರ್ ಟೈಮಿಂಗ್ 5.10.69. ಈ ಶರವೇಗವಾಗಿ ಬಂದಂತ ಕಾರ್ಕಳದ ಎಕ್ಸ್ಪ್ರೆಸ್ ಯಾರು ಅಂತ ಕೇಳಿದ್ರೆ ಟೀಮ್ ಕಾರ್ಕಳ ರೇಸಿಂಗ್ ಪ್ರೆಸೆಂಟಿಂಗ್ ಅಮಾನ್. ಅಮಾನ್ ರವರಿಗೆ ಐದನೇ ಪ್ರಶಸ್ತಿ ಬರ್ತಾ ಇದೆ. ದಯವಿಟ್ಟು ಅಮಾನ್ ರವರ ವೇದಿಕೆ ಬರಬೇಕು. ನೋಡಿ, ಶಾರ್ಟ್ ಆಗಿದ್ದಾರೆ. Short is not a number matter, is matter of the from team Karkala Racing is back in the fifth place with a cash prize of 2000 and Sauharda Trophy. As this is presented by one of the greatest leader of SDPI, this is Shabir Little Master. Team SM Motor Design Mangalore. Santu Arwa. Once again, Santu Arwa, please come and collect your cash prize and trophy. ಅಕೀಬ್ರವರ ಹೆಸರು ಬರ್ತಾ ಇತ್ತು. ಯಾಕಂದ್ರೆ ಮೂಡಿಗೆರೆಯ ಮಲ್ಲಿಗೆ ವಾಸನೆ ಬರ್ಬೇಕಂದ್ರೆ, ಕಾಫಿ ತೋಟದ ಪರಿಮಳ ಬರ್ಬೇಕಂದ್ರೆ ನಮ್ಮ ಅಕೀಬ್ರವರು ಬರಬೇಕು. ಟುಡೇ ನೋಡಿ, ಇವತ್ತು ನಮ್ಮ ಮುನೀರ್ are presenting with time span 5.0316 second. ಅನ್ನ ಚೂರು ಮ್ಯೂಸಿಕ್ ಡೌನ್ ಮಾಡ್ಲೆ. Is Rukhsar Numan, but Muhammad Numan, he back in the third prize. I request Honorable Aha, Zeenat madam, this is the opportunity for you. Please present this third prize to Rukhsar Numan from Mandya. Oh, ಮಂಡ್ಯದ ಗಂಡು. ಆಹಾ, ಸಕ್ಕರೆ ಏನ್ ಸರ್ ನಿಮ್ಮ Numan, Mohammed Numan is back in the champion of third prize, is presenting team Puneeth Madantyar. ಈ ಟೀಮ್ ಪುನೀತ್ ಮಡಂತ್ಯಾರ್ ಏಪಲ ಪಂಡು ಪಂಡದ ಬಚ್ಚಿ. Please remove your cap, remove your cap. ನಿಮ್ಮ ಫೇಸ್ ಕಟ್ ಸ್ವಲ್ಪ ನೋಡ್ಬೇಕು ಬೆದ್ರ ಮೀಡಿಯಾದವರು. ಅರ್ಫಾಸ್ ನೋಡಿ, what a smile, what a beauty, look at the hair style, fantastic, ಆವ್ ಬ್ಯೂಟಿಫುಲ್. ಅರ್ಫಾಸ್, ಸ್ವಲ್ಪ ಮುಂದೆ ನೋಡಿ. ಅಲ್ಲಿ ಬೆದ್ರ ಮೀಡಿಯಾದಲ್ಲಿ ಲಕ್ಷಾಂತರ ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ. ಯಾಕಂದ್ರೆ ಚಾಮರಾಜನಗರದವರು ಇಲ್ಲಿ ಬಂದು ದಕ್ಷಿಣ ಕನ್ನಡದಲ್ಲಿ ಚಾಂಪಿಯನ್ ಆಗಬೇಕಾದ್ರೆ ದಮ್ಮು ಬೇಕು ಸರ್. ಆ ದಮ್ಮು ನಿಮ್ಮಲ್ಲಿದೆ, ಪೆದಮ್ಮು ನಮ್ಮಲ್ಲಿದೆ. This is the champion Arfaz is also from team Puneeth Madantyar.
ಕ್ಲಚ್ ಸ್ವಲ್ಪ ಅಣ್ಣ ಎವಡಿಗಿದೆ, ನಮ್ಮ ಕ್ಲಚ್ ಸ್ವಲ್ಪ ಜಾಮ್ ಆಗಿತ್ತು ಅವತ್ತು. ಫೋರ್ತ್ ಪ್ಲೇಸ್ ಇಲ್ಲವಾದಲ್ಲಿ ಕಾಕ ತೆಲ್ಲ ಪರ್ಕ್ ಬಂದ್ರು ಇಟ್ರೆ ನಿಂಗಾಮಿ ನಿತ್ತಲ್ ನಿಕ್ಕರು. ಇಲ್ಲದಿದ್ದರೆ ಚಾಂಪಿಯನ್ಗಳೇ ನಾವೇ. ಅದು ಬೆಂಗಳೂರಿನವರು ಬರಲಿ, ಮೈಸೂರಿನವರು ಬರಲಿ, ಆಂಧ್ರದವರು ಬರಲಿ, ತಮಿಳುನಾಡವರು ಬರಲಿ, we are the champion of champion is none other than team Abharana Rajesh presenting Kiran Poojary. ಇವರಿಗೆ ನೌಶಾಂತ್ ಅವರು ಟ್ರೋಫಿ ಭಿನ್ನ ಕೊಡ್ಕೋರ್ ಕಾಕ ಮೆಡ್ಲಿಡರು. ಮುಂದೇನು ಪಾತಂದು ಓಪನ್ ಎಂಚೇನಿ ಆ ಈತ ಜನ, ಈತ ಟ್ರೋಫಿ, ಈತದ ಮಲ್ಲ ಓಲ್ಲ ಕೊರ್ತಿದ್ದೀರಿ. ರಾಜೇಶ್ ಅಣ್ಣ, ಈ ಅಂಗಡಿ ಎದುರ್ದಿ ಓಡು, ಮಾತೆಲ್ಲದ್ದು ಓಡು ಬರು. ನಿಂಗ ಇಡ ಇಡೀ ಪಿರಾಂದು ಬಿಡ್ಪಟ್ರಿ ನಿಂಗ ಬರು ರಮ್ಲ ಇಡಕು. ಹಾ ನೋಡಿ, ಇವರು ನಮ್ಮ ರಮ್ಲಾ. ಬೆದ್ರ ಮೀಡಿಯಾ ಪ್ಲೀಸ್. ಪ್ರಶಾಂತರೇ, ಒಂದು ಚೂರು ಇಂಚ್ ಬಲ್ಲಿ. ಪ್ರಶಾಂತರೇ, ಚೂರು ಇಂಚ್ ಬಲ್ಲಿ. ಬೆದ್ರ ಮೀಡಿಯಾ ಪ್ಲೀಸ್ ಕ್ಯಾಪ್ಚರ್. ತೆಲ್ಲ ನಿಂಗಲ್ಲ ಇದು ತಲೆ ಹಿಡ್ಕೊರು. So this is a Ramla is a very crazy fan of bike race wherever goes ಅಂತ ಹೇಳಿ ನಾನು ಆಶಿಸ್ತೇನೆ. ಅದಕ್ಕಾಗಿ ಅವರನ್ನು ವೇದಿಕೆ ಮಾಡ್ಕೊಳ್ತೇನೆ. ಇದೀಗ ಓಪನ್ ವಿಭಾಗದಲ್ಲಿ ಸೂಪರ್ ಬರ್ಬೇಕೀಗ. ಅರ್ಬಾಸ್ ಒಬ್ಬರೇ ಬರಬೇಕು, ಕ್ಯಾಪ್ ತೆಗಿಬೇಕು, ಎಲ್ಲರಿಗೆ ಪರಿಚಯ ಆಗ್ಬೇಕು. ಎಸ್, ಬೆದ್ರ ಮೀಡಿಯಾದ ಸಾವಿರಾರು ಸಂಖ್ಯೆಯ ಪ್ರೇಕ್ಷಕರು ಪಣಕಾಜೆಯಲ್ಲಿ ನಡೆದಿರುವಂತ ಈ ಒಂದು ಪ್ರಥಮ ವರ್ಷದ ಬೈಕ್ ರೇಸ್ ಸ್ಪರ್ಧೆಯ ರಸದೌತಣವನ್ನು ಆಹ್ವಾನಿಸುತ್ತಿದ್ದಾರೆ, ಆನಂದಿಸಿದೆ ನೋಡಿ.
ಎಂಕ್ಲ ಜವನಿಯರ್ ಪಂಪ್ ಉಡ್ದಲ ಫೋಟೋ ಪುನ ಬ್ಯಾಕ್ ಗ್ರೌಂಡ್ ಪೂರ ಗಡ್ಡೆ ಪಂಪ್ ಬರ್ತದೆ. ಗೈಸ್, ಫೈನಲಿ ಮುಲ್ತ ರೇಸ್ ಪೂರ ಕಂಪ್ಲೀಟ್ ಆಂಡ್. ಪೂರ ರೇಸ್ ಪೂರ ವಿನ್ ಆಯ್ನ ಅಂಕ್ಲು. ಪೂರ ಲೋಕಲ್ ಬೆಸ್ಟ್ ರೈಡರ್ ಪೂರ ವಿನ್. ಇಂಗ್ಲೆಂಡ್ ಜವನೀರು ಪೂರ ಫೋಟೋ ಎತ್ತೊಂದು ಮುಲ್ಪ. ಸೊ ಗೈಸ್, ಈ ವ್ಲಾಗ್ ನಿಕ್ಲೆ ಇಷ್ಟ ಆಯ್ತು, ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂಚನೆ ಕಮೆಂಟ್ ಮಾಡ್ಬಿಡಿ ಗೈಸ್. ನಾನು video tell take care, bye bye, see you.